ಒಬ್ಬ.
ಹಾಗಾಸ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇನ್ನೂ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬರೀ ವೈಲೆನ್ಸ್ ವೈಲೆನ್ಸ್ ವೈಲೆನ್ಸೇ ಇದೆ. ಅದರಲ್ಲಿ ವೈಲೆನ್ಸ್ ಕ್ರಿಯೇಟ್ ಮಾಡಿದ್ದಂಥದ್ದು ನಮ್ಮ ಲಾಯರ್ ಜಗಣ್ಣ ಅವರು. ಕಾರಣ ಏನು ಅಂತ ಗೊತ್ತಿಲ್ಲ, ಬಟ್ ಮೇ ಬಿ ಇಲ್ಲ ಒಂದು ಗೆಸ್ ಮಾಡ್ಬೋದು. ಅದೇನು ಅಂತಂದರೆ, ಜಗ್ಗಣ್ಣಗೆ ನರಕದಲ್ಲಿರುವಂಥ ಯಾರೋ ಒಂದು ಹೆಣ್ಮಗಳ ಮೇಲೆ ಸಿಕ್ಕಾಪಟ್ಟೆ ಜಗಳ ಆಗೋ ರೇಂಜಿಗೆ ಏನೋ ಒಂದು ವಿಷಯ ನಡೆದಿದೆ. ಸೊ ಅದರಲ್ಲಿ ಮುಖ್ಯವಾಗಿ ಮಾನಸ ಅಂತ ಅನಿಸುತ್ತೆ. ಮಾನಸ ಜೊತೆ ಏನೋ ಜಗಳ ಆಗಿರ್ಬೋದು. ಸೊ ಅದಕ್ಕೋಸ್ಕರ ಜಗ್ಗಣ್ಣನ ಬಾಯಿಂದ ಏನೋ ಒಂದು ಬರಬಾರ್ದಂಥ ಮಾತು ಬಂದಿರ್ಬೋದು. ಸೊ ಅದಕ್ಕೋಸ್ಕರ ಇಡೀ ಮನೆ ಜಗ್ಗಣ್ಣ ವಿರುದ್ಧ ತಿರುಗಿಬಿದ್ದಿದೆ. ಜಗ್ಗಣ್ಣ ಕೂಡ ಅಷ್ಟೇ, ಇಡೀ ಮನೆ ಒಂದಾದರೂ ಪರವಾಗಿಲ್ಲ, ನಾನು ಹೋರಾಡ್ತೀನಿ, ನನ್ನನ್ನು ಯಾವನು ಏನೂ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೊಸ ಹೊಸ ಡೈಲಾಗೆಲ್ಲ ಹೊಡಿತಾ ಇದ್ದಾರೆ. ಬಟ್ ಇಡೀ ಮನೆ ಅಂತೂ ಜಗ್ಗಣ್ಣನ ವಿರುದ್ಧ ನಿಂತ್ಕೊಂಡಿದೆ. ಗೊತ್ತಿಲ್ಲ ಅದು ಏನಾಗಿದೆ ಅಂತ. ಮೇ ಬಿ ಏನೋ ಒಂದು ಮಾತು ಅಂದಿರ್ಬೋದು. ಬಟ್ ಎದೆಗೆ ಎದೆ ಕೊಟ್ಟು ಕಿತ್ತಾಡೋ ರೇಂಜಿಗೆ ಆಗಿದೆ ಅಂತಂದರೆ ಜಗ್ಗಣ್ಣ ಇಲ್ಲಿ ಎಲ್ಲೋ ಬೇಕು ಅಂತಲೇ ಡಾಮಿನೇಟ್ ಮಾಡಬೇಕು ಇಡೀ ಮನೆ ಅನ್ನೋ ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಅಲ್ಲಿ ರಂಜಿತ್ ಆದರೂ ಆಗಿರ್ಬೋದು, ಅಲ್ಲಿ ಜೊತೆಗೆ ಧರ್ಮಕೀರ್ತಿರಾಜು ಮತ್ತು ಉಗ್ರ ಮಂಜುಗಂತೂ ಎದೆಗೆ ಎದೆ ಕೊಟ್ಬಿಟ್ಟು ಕಿತ್ತಾಡೋ ರೇಂಜಿಗಂತೂ ಹೋಗಿದ್ದಾರೆ ಜಗದೀಶು. ಅದೇನು ಅಂತ ಗೊತ್ತಿಲ್ಲ. ಆ್ಯಂಡ್ ಬಿಗ್ ಬಾಸ್ಗೂ ಕೂಡ ವಾರ್ನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ನನ್ನ ಆಚೆ ಹೊರಗಡೆ ಹಾಕಿ, ಇದು ನಿಮಗೆ ಒಳ್ಳೇದು ಅನ್ನೋ ರೀತಿಯಲ್ಲಿ ವಾರ್ನಿಂಗ್ ಕೊಡ್ತಿದ್ದಾರೆ. ಅಲ್ಲಿ ಹೆಣ್ಮಕ್ಳು ಅಂತ ನೋಡ್ತಾ ಇಲ್ಲ, ಗಂಡು ಮಕ್ಕಳು ಅಂತ ನೋಡ್ತಾ ಇಲ್ಲ, ಎಲ್ರಿಗೂ ಜೊತೆ ಕೂಡ ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಇಲ್ಲಿ ನಾನು ಒಬ್ಬನೇ ಇರೋದು, ಯಾವನಿಗೂ ಎದುರಲ್ಲ, ಹೊರಗಡೆನೂ ಎದುರಿಲ್ಲ, ಇಲ್ಲಿ ಯಾವನಿಗೂ ಎದುರಲ್ಲ, ನನಗೇನು ಯಾವನು ಏನು ಕಿತ್ಕೊಳ್ಳಲ್ಲ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡ್ತಿದ್ದಾರೆ. ಸೊ ಇದೆಲ್ಲೋ ಸ್ವಲ್ಪ ಅತಿ ಆಯಿತು ಅಂತ ನನಗನ್ಸುತ್ತೆ. ಯಾಕಂತಂದರೆ ಹೊರಗಡೆ ಏನೇ ಇರ್ಬೋದು, ಬಿಗ್ ಬಾಸ್ ಮನೆಗಡೆ ಹೋಗಿದ್ದೀವಿ ಅಂತಂದರೆ ಅಲ್ಲೊಂದು ಸ್ವಲ್ಪ ತಗ್ಗಿ ಬಗ್ಗೆ ನಡೆಯುವಂಥದ್ದು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಸ್ವಲ್ಪ ಒಂದು ಏನೋ ಬರೀ ಅಗ್ರೆಷನ್ ತೋರಿಸ್ಕೊಂಡು ಇರೋಕ್ಕಾಗೋದಿಲ್ಲ. ಸ್ವಲ್ಪ ಕೆಲವು ಟೈಮಲ್ಲಿ ನಾವು ಬಾಗಬೇಕಾಗುತ್ತೆ. ಅದೆಲ್ಲ ಬಿಟ್ಬಿಟ್ಟು ನಾವು ಹೆಂಗೆ ಬೇಕಾದರೆ ಇರ್ತೀನಿ, ಎಲ್ರಿಗೂ ಎದುರಿಸ್ಕೊಂಡಿರ್ತೀನಿ ಅಂತಂದರೆ ನನ್ನ ಪ್ರಕಾರ ಕಷ್ಟ ಇದೆ. ಆ್ಯಂಡ್ ಇಲ್ಲಿ ಒಂದು ಜಗದೀಶ್ ಅವ್ರು ಮಾಡ್ತಿರೋಂಥದ್ದು ಏನಂತ, ಇಡೀ ಮನೆ ಒಂದು ಕಡೆಗಿದೆ, ನಾನು ಒಂದು ಕಡೆಗಿದ್ದೀನಿ ಅನ್ನೋ ಒಂದು ರೀತಿಯಲ್ಲಿ ತೋರಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಬೇಕು ಅಂತಲೇ ಈ ರೀತಿ ಒಂಥರ ಪೋಟ್ರೆ ಮಾಡ್ಕೊಳ್ಳೋಕ್ಕೆ ಕಾಂಟ್ರವರ್ಸಿ ಅನ್ನೋ ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ಇದು ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಿಗ್ ಬಾಸ್ಗೆ ಈ ಥರ ಒಂದು ಕಂಟೆಸ್ಟೆಂಟ್ಗಳ ಅವಶ್ಯಕತೆ ಇರದೆ ಬೇಕೇ ಬೇಕು ಇಂಥವ್ರು ಇಲ್ಲ ಅಂತಂದರೆ ಬಿಗ್ ಬಾಸ್ ನಡೆಯೋದು ತುಂಬ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಯಾಕಂತಂದರೆ ಲಾಸ್ಟ್ ಟೈಮು ಕೂಡ ಅಷ್ಟೇ, ವಿನಯ್ ಅನ್ನೋ ಕ್ಯಾರೆಕ್ಟರ್ ಏನಾದರೂ ಇರಲಿಲ್ಲ ಅಂತಂದರೆ ನಿಜವಾಗ್ಲೂ ಕಷ್ಟ ಆಗಿರೋದು ಅವ್ರಿಗೆ. ಸೊ ಅದಕ್ಕೋಸ್ಕರ ಈ ಒಂದು ಸೀಸನಲ್ಲಿ ವಿನಯ್ ಜಾಗ ತುಂಬಲಿಕ್ಕೆ ಮೇ ಬಿ ಲಾಯರ್ ಜಗದೀಶ್ ಅವರು ಪ್ರಯತ್ನ ಪಡ್ತಿದ್ದಾರೆ ಅಂದ್ಕೊತೀನಿ. ಆ್ಯಂಡ್ ಇನ್ಕ್ಲೂಡಿಂಗ್ ಬಿಗ್ ಬಾಸ್ ಅವರು ಕೂಡ ಇಂಥ ಒಂದು ಸಿಚುವೇಶನ್ಗಳನ್ನೇ ಅವರು ಎನ್ಕ್ಯಾಶ್ ಮಾಡಿಕೊಂಡು ಇಂಥವನ್ನೇ ಪ್ರಮೋಟ್ ಮಾಡ್ತಾರೆ. ಓಕೆ, ಬೆಳಗ್ಗೆ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಅಲ್ಲಿ ಧನರಾಜ್ ಆಚಾರ್ಯ ತುಂಬ ಬೇಕು ಅಂತಲೇ ಅಗ್ರೆಷನ್, ಅನ್ವಾಂಟೆಡಾಗಿ ಅಗ್ರೆಷನ್ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರೂ ಕೂಡ. ಏನಾಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಮೆಂಟಲಿ ಸ್ಟ್ರಾಂಗ್ ಇರೋವಂಥವ್ರು ಮಾತ್ರ ಬಿಗ್ ಬಾಸ್ ಸೀಸನ್ಗಳನ್ನು ನೋಡಿ. ಇಲ್ಲ ಅಂತಂದರೆ ನಿಮಗೆ ಟೆನ್ಷನ್ ಆಗುತ್ತೆ. ಈ ಥರ ಸುಮ್ಮನೆ ಹೆಡ್ಡೇಕು ಅಂತಂದರೆ ದಯವಿಟ್ಟು ಬಿಗ್ ಬಾಸ್ ಸೀಸನ್ನ ನೋಡೋಕ್ಕೆ ಹೋಗಬೇಡಿ. ಯಾಕಂದರೆ ಇನ್ನು ಬಿಗ್ ಬಾಸ್ಗಳಲ್ಲಿ ಇದೇ ಕಿತ್ತಾಟ. ಆಲ್ರೆಡಿ ಇವಾಗ ಮೂರನೇ ದಿನ ಅಷ್ಟೇ, ಇದೇನು ಒಂದು 4 ವಾರ ಆಗಿದೆ, ಜಗಳ ಆಗಿದೆ, ಅದು ಯಾವುದೂ ಇಲ್ಲ. ಜಸ್ಟ್ 3 ಡೇಸ್ ಯಾವುದು ಟಾಸ್ಕು ಆಡಿಲ್ಲ, ಯಾವುದು ಗ್ರೂಪ್ ಟಾಸ್ಕ್ ಇಲ್ಲ, ಫಿಸಿಕಲ್ ಟಾಸ್ಕ್ ಇಲ್ಲ, ಏನೂ ಇಲ್ಲ. ಆದರೂ ಸುಖ ಸುಮ್ಮನೆ ಕಿತ್ತಾಟಗಳು ಜಗಳಗಳು ಅಂತಂದರೆ ಇನ್ನೇನಾದರೂ ಫಿಸಿಕಲ್ ಟಾಸ್ಕ್ ಬಂದು ಅಲ್ಲೇನಾದರೂ ಎರಡು ಟೀಮ್ ಮಾಡಿ ಅಲ್ಲಿ ಈ ಟಾಸ್ಕ್ ಟೈಮಲ್ಲಿ ಸಿಕ್ಕಾಪಟ್ಟೆ ಗೊತ್ತಲ್ಲ ನಿಮಗೆ ಜಗಳ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ. ಇದೇನು ಇಲ್ಲದೇನೆ ಈ ರೇಂಜಿಗೆ ಜಗಳ ಆಡ್ತಾರೆ ಅಂತಂದರೆ ನಾಳೆ ಆ ಥರ ಟಾಸ್ಕ್ಗಳು ಬಂದಾಗ ಇನ್ನೂ ಯಾವ ಮಟ್ಟಕ್ಕೆ ಕಿತ್ತಾಟಗಳು ಆಗ್ಬೋದು ಅಂತ ನೀವೇ ಊಹೆ ಮಾಡಿ. ಬಟ್ ನಾನು ಹೇಳೋವಂಥದ್ದು, ಬಿಗ್ ಬಾಸ್ಗೆ ಮುಂದೆ ಯಾರಾದರೂ ಕಂಟೆಸ್ಟೆಂಟ್ಗಳನ್ನ ನೀವು ಮನೆಯಿಂದ ಕಳಿಸ್ಬೇಕು ಅಂತಂದರೆ ಇದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ಕಳಿಸಿ. ಯಾಕಂದರೆ ನಿಮ್ಮಲ್ಲಿ ಯಾರಾದರೂ ಮುಂದೆ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಫ್ರೆಂಡ್ಸು ಯಾರಾದರೂ ಬಿಗ್ ಬಾಸ್ ಮನೆಗೆ ಹೋಗೋರಿದ್ದರೆ ಅವರೇನಾದ್ರೂ ಸಾಫ್ಟ್ ಮೈಂಡೆಡು ಅಥವಾ ಸಾಫ್ಟ್ ಹಾರ್ಟೆಡ್ ಪರ್ಸನ್ ಇದ್ದರೆ ದಯವಿಟ್ಟು ಅವ್ರನ್ನ ಕಳ್ಸೋಕ್ಕೆ ಹೋಗಬೇಡಿ. ಗಂಡೆದೇ ಒಂಥರ ಗಟ್ಟಿ ಒಂದು ಗುಂಡಿಗೆ ಇತ್ತು ಅಂತ ಅಲ್ಲಿ ಕಳಿಸಿ, ಇಲ್ಲ ಅಂತಂದರೆ ಸಾಫ್ಟ್ ಆಗಿರೋರನ್ನ ದಯವಿಟ್ಟು ಕಳ್ಸೋಕೆ ಹೋಗಬೇಡಿ. ಸುಮ್ಮನೆ ಅವ್ರಿಗೆ ಮೆಂಟಲಿ ಟಾರ್ಚರ್ ಆಗುತ್ತೆ ಬಿಟ್ಟರೆ ಅಲ್ಲಿ ಹೋಗಿ ಬರೋದು ಒಳಗಡೆ ಏನಂತೂ ಯೂಸ್ ಇಲ್ಲ ನಿಮಗೆ. ಓಕೆ, ದುಡ್ಡು ಸಿಗ್ಬೋದು ಬಿಟ್ಟರೆ ನೇಮು ಫೇಮು ಅಂತೂ ನಿಮಗೆ 2 ತಿಂಗಳಿಲ್ಲ 3 ತಿಂಗಳು ಅಷ್ಟೇ, ಅದು ಬಿಟ್ಟರೆ ನಿಮ್ಗೆ ಸಿಗೋದೇ ಇಲ್ಲ. ಸೊ ಈ ಒಂದು ಮಟ್ಟಕ್ಕೆ ಬಿಗ್ ಬಾಸ್ ಸೀಸನ್ ನಡೀತಾ ಇದೆ. ಸೊ ಇದನ್ನು ಓನ್ಲಿ ಮನೋರಂಜನೆಗಾಗಿ ಮಾತ್ರ ತೊಗೊಳ್ಳಿ, ಯಾರು ತಲೆಗೂ ಹಾಕೋಕೆ ಹೋಗಬೇಡಿ, ಮನಸ್ಸಿಗೂ ಹಾಕೋಕೆ ಹೋಗಬೇಡಿ. ಓಕೆ, ಸೊ ಸದ್ಯಕ್ಕೆ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.